ಗೌರವ ನಮಗೆ ಉಳಿಸ್ಕೊಳಕ್ಕಾಗುತ್ತೆ. ಸೊ ಆ ಆ ಒಂದು ವಿದ್ಯಮಾನಗಳಲ್ಲಿ ಎಲ್ಲೋ ಒಂದು ಹತ್ರ ನಮ್ಮಲ್ಲಿ ಎಡವಿದ್ದಾರೆ, ಅದನ್ನೇ ಸರಿ ಮಾಡಬೇಕು ಅನ್ನೋದು ನಮ್ಮ ನಿಟ್ಟು.
ಈಗ ಎಲ್ಲರನ್ನೂ ಸೇರಿಸುವಂತ ಪ್ರಯತ್ನ ಆಗುತ್ತಾ ಹತ್ತಿರದಲ್ಲೇ?
ಹಾ, ನಾನು ನಾಳೆ ನಾಮಿನೇಷನ್ ಮುಗಿದಾದ ಮೇಲೆ ಶುಕ್ರವಾರ ಹೆಚ್ಚು ಕಡಿಮೆ ನಾವು ಎಲ್ಲ ಒಂದಿಬ್ಬರನ್ನ ಯಾರಿದ್ದಾರೆ ಮುಖಂಡರುಗಳು ಇಬ್ಬರೇ ಅಂತ ಏನು ಐಡೆಂಟಿಫೈ ಮಾಡ್ಕೊಂತ ಇದ್ರು, ಇಬ್ಬರನ್ನ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಕರೆಸಿ ಮಾತಾಡೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ವಿ. ಅದಾದ್ಮೇಲೆ ನೋಡೋಣ, ಭಗವಂತನ ಇಚ್ಛೆ ಸರಿ ಹೋಗುತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಕಾರ್ಯಕರ್ತರಿಗೆ ಮಾತ್ರ ಅನ್ಯಾಯ ಆಗಬಾರ್ದು ಅನ್ನೋದು ನನ್ನ ಒಂದು ಎಫರ್ಟ್. ಈಗ ಭೀಮನಪ್ಪನವರು ನಲವತ್ತೈದು ವರ್ಷದಿಂದ ಇರೋರು, ಯಾವತ್ತೂ ಅವರು ನಾವು ಇಂಥ ಬಣ್ಣ ಅಂತ ಅಂದ್ಬಿಟ್ಟು ಹೇಳಿಲ್ಲ. ಬೇರೆ ಪಾರ್ಟಿಯವರು ಬರ ಬಂದ್ರು ಏನೋ ಕಷ್ಟ ಅಂತ ಬಂದ್ರು ಕೂಡ ಅವ್ರಿಗೂ ಕೂಡ ಏನೋ ಅವ್ರ ಕೈಲಾಗಿರುವಂತ ಸಹಾಯ ಮಾಡಿ ಕಳಿಸಿದ್ದಾರೆ. ಬಿಟ್ರೆ ನೀವು ಅವ್ರ ಬಣ್ಣದವರಪ್ಪ, ನಾನು ನಿಮ್ ಕೆಲಸ ಮಾಡಲ್ಲ ಅಂತ ಅವ್ರ ಬಾಯಲ್ಲಿ ಬಂದೂ ಇಲ್ಲ. ಅದನ್ನ ನಾವು ಇದುವರೆಗೂ ಅದನ್ನ ಬೆಳೆಸೂ ಇಲ್ಲ, ಆ ಪ್ರವೃತ್ತಿನ ಬೆಳೆಸೂ ಇಲ್ಲ.
ಬಿಡ್ರೆ, ನೀವ್ ಇರಂಗಿದ್ರೆ ಎಲ್ರನ್ನೂ ಕರ್ಕೊಂಡು ಹೋಗಿ, ಇಲ್ಲ ನನ್ನ ನಾವೆಲ್ಲ.
ಬಂದಿರೋದು ಅವ್ರಿಗೋಸ್ಕರ. ನಾವು ಎರಡು ವರ್ಷದಿಂದ ಒದ್ದಾಡ್ತಾ ಇರೋದು ಅವ್ರಿಗೋಸ್ಕರ, ಈಗ ಒದ್ದಾಡ್ತಾ ಇರೋದು ಅವ್ರಿಗೋಸ್ಕರ. ನೀವು ಎಂ ಪಿ ಎಲೆಕ್ಷನ್ ಮಾಡ್ಬಿಡಿ, ಎಂ ಎಲ್ ಸಿ ಮಾಡಿ, ಜಿಲ್ಲಾ ಪಂಚಾಯತ್ ಮಾಡಿ, ತಾಲೂಕ್ ಪಂಚಾಯತ್ ಮಾಡಿ, ಆಮೇಲೆ ನೋಡೋಣ, ನಮ್ಗೆ ಅದೇನು ಕಹಾನಿ ಬೇಡ. ನೀವು ಪುಟ್ಟಾಂಜನಪ್ಪ ಹೆಸರು ಹೇಳಿದ್ರಿ, ರಾಜುಗೌಡ ಹೆಸರು ಹೇಳಿದ್ರಿ, ಇನ್ನೊಬ್ರ ಹೆಸರು ಹೇಳಿದ್ರಿ, ಇದ್ರ ಮೇಲೆ ನಮ್ದು ಯಾವ್ದು ಕೊಯ್ಲೇನೂ ಇಲ್ಲ. ಆ ಮಟ್ಟದಲ್ಲಿ ನಿಮ್ಮನ್ನು ನಾವು ಕೇಳೋದು ಅಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ಶಿಡ್ಲಘಟ್ಟ ಕ್ಷೇತ್ರದ ನಾಯಕರು ನೀವು. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನ ಬೆಳೆಸೋರು ನೀವು. ಇಷ್ಟು ಜನ ನಾಯಕರು ಬಂದಿದ್ದಾರೆ ಅಂದ್ರೆ ಈ ಎಲ್ಲಾ ನಾಯಕರಿಗೆ ಅಧಿಪತಿಗಳು ನೀವೇನೆ, ನಾವಲ್ಲ ಸರ್. ಇವನ್ನೆಲ್ಲ ಬೆಳೆಸಿರೋದು ನಿಮ್ಮ ಮನ್ಸನ, ನಿಮ್ಮ ಮನ್ಸನದ ಉಪ್ಪು ತಿಂದಿರೋದೇ ಈ ಎಲ್ಲ ನಾಯಕರು ಸರ್. ಇವತ್ತು ನಾವು ಎರಡು ವರ್ಷ ಎಂ ಎಲ್ ಎ ಎಲೆಕ್ಷನ್ ಮುಗೀತು ಸರ್. ನಾವು ಲಾಸ್ಟ್ ಅಲ್ಲಿ ಅವರು ಈ ಕ್ಷೇತ್ರಕ್ಕೆ ನಮ್ ಕಷ್ಟ ನಮ್ಗೆ ಗೊತ್ತಿದೆ ಸರ್. ಒಬ್ಬೊಬ್ರು ಒಂದೊಂದ್ ತರ ಹೇಳ್ತೀವಿ. ಇವಾಗ ನಾವಿಲ್ಲಿ ಇಷ್ಟು ಜನ ಬಂದಿದೀವಿ, ನಾನ್ ಮಾತಾಡಿದ್ರೆ ಇನ್ನೊಬ್ರು ಏನಂತಾರೋ, ಇನ್ನೊಬ್ರು ಮಾತಾಡಿ ಇನ್ನೊಬ್ರು ಏನೋ ಮಾತಾಡ್ತಾರೋ ಅಂತೇಳಿ ಎಲ್ಲ ನೋವು ಅನುಭವಿಸ್ಕೊಂಡು ವಾಪಸ್.
ಆಯ್ತಾ? ಅವ್ರಿಬ್ಬರು ಕರ್ಕೊಂಡು ನೋಡಪ್ಪ, ಒಬ್ಬರಿಗೆ ಗುಂಪು ಕಟ್ಕೊಂಡು ನೀವು ಹೋಗಿ ಅವ್ರು ಬರ್ಬಾರ್ದು ಇವ್ರು ಬರ್ಬಾರ್ದು. ಈಗ ಜಾಲಪ್ಪನವ್ರು ಫಾರ್ ಎಕ್ಸಾಂಪಲ್ ಯಜಮಾನ್ರು ಜಾಲಪ್ಪನವ್ರ ವಿರುದ್ಧ ಎಂ ಪಿ ಎಲೆಕ್ಷನ್ ಅಲ್ಲಿ ಫೈಟ್ ಮಾಡ್ತಾರೆ ಕ್ಯಾಂಡಿಡೇಟ್.
ಆಗಿದ್ದು ಹಾ ಆಗಿದ್ದು ಏನ್ ಯಾಕಂದ್ರೆ ಯಾರು ಕೃಷ್ಣರಾವ್ ಅವರು ಹಾರ್ಟ್ ಅಟ್ಯಾಕ್ ಆಗಿ ಅವರು ಹಾಸ್ಪಿಟಲ್ ಇದ್ರು. ಆವಾಗ ಯಜಮಾನ್ರ ಹೆಸರು ಸುತ್ತು, ಯಜಮಾನರು ಪ್ರಿಪೇರ್ ಆಗಿರ್ಲಿಲ್ಲ. ನನಗೆ ಗೊತ್ತು ಆ ಟೈಮಲ್ಲಿ ಹೆಂಗಿತ್ತು ಅಂತ. ಆದ್ರೂ ಕೂಡ ಅವರು ಕಷ್ಟಪಟ್ಟು ನಿಂತ್ಕೊಂಡ್ರು, ಎಗನೆಸ್ಟ್ ಆಗಿ ನಿಂತ್ಕೊಂಡ್ರು. ಹದಿನಾಲ್ಕು ಸಾವಿರ ಓಟಲ್ಲಿ ಅವಾಗ ಹಿಂದೆ ಸೋತ್ರು. ಇಬ್ಬರು ಒಂದು ಮಾಡ್ಬೇಕು, ಒಂದು ಮಾಡಿ ಕರ್ಕೊಂಡು ಹೋಗಕ್ಕಾಗದ್ರೆ, ಯಾಕಂದ್ರೆ ಈ ಎಲೆಕ್ಷನ್ ಇರೋದ್ರಿಂದ ನಾವು ಗೆಲ್ಬೇಕು. ಗೆಲ್ಲೋದಕ್ಕೆ ಏನ್ ಜವಾಬ್ದಾರಿ ನಮ್ಗೆ ಏನಿದೆಯೋ ಅವ್ರಿಬ್ರು ಕರ್ಸ್ಬೇಕು. ಯಾಕಂದ್ರೆ ಏನಾಗ್ತಾ ಇದೆ, ನಿನ್ನೆನೂ ನೋಡಿದ್ರೆ ಮೊನ್ನೆ ನೋಡಿದ್ರೆ ಬರೇ ಟಿವಿಯಲ್ಲಿ ಒಂದು ವಾರದಿಂದ ಬರೀ ಇದೆ ನಮ್ ಶಿಡ್ಲಘಟ್ಟದಿಂದ ತೋರಿಸ್ತಾರೆ. ಏನು ಅವ್ರು ಬರ್ಬಾರ್ದು ಇವ್ರು ಬರ್ಬಾರ್ದು ಗೊಂದಲ ನಮ್ಮಲ್ಲಿ ಅಷ್ಟೇ ಸಾಕು. ಪ್ರೆಸ್ನವ್ರಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಏನಂದ್ರೆ ಡೆಫಿನೆಟ್ ಆಗಿ ಅವರು ಸ್ಟೇಟ್ಮೆಂಟ್ ಮಾಡೇ ಮಾಡ್ತಾರೆ. ಏನಂದ್ರೆ ಅವ್ರು ಯಾಕಂದ್ರೆ ಅದು ಬೇಕೇ ಬೇಕು. ಯಾಕಂದ್ರೆ ಒಂದು ತಾಲೂಕು ರೆಕಗ್ನೈಸ್ ಆಗ್ಬೇಕು ಅಂದ್ರೆ ಒಂದು ಸ್ಟೇಟ್ಮೆಂಟ್ ಬೇಕೇ ಬೇಕು. ಆ ಸ್ಟೇಟ್ಮೆಂಟ್ ಅಲ್ಲಿ ಇವರು ಅವ್ರ ಸ್ವಾರ್ಥಕ್ಕೆ ಮಾಡ್ತಾರೋ ಅಥವಾ ಒಳ್ಳೇದಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಅದಂತೂ ಬ್ಲೋಟ್ ಬ್ಲೋಟಪ್ ಮಾಡ್ಬಿಟ್ಟು ಇವತ್ತು ಸ್ಟೇಟ್ಮೆಂಟ್ ಆಗಿದ್ದಾರೆ. ಆದ್ರೆ ನಾವು ನಾಳೆ ಪಾರ್ಟಿ ಗೆಲ್ಲೋದು ನೋಡ್ಬೇಕು ಅಂದ್ರೆ, ನಾಳೆ ನಾವು ಪಾರ್ಟಿ ಡಿವೈಡ್ ಆಯ್ತಪ್ಪ ಅಥವಾ ಶಿಡ್ಲಘಟ್ಟ ಹೆಚ್ಚು ಕಡಿಮೆ ಆಯ್ತಪ್ಪ ಅಂದ್ರೆ, ಈ ಸುಧಾಕರ್ ಇವಾಗ ಆಗ್ಲೇ ಅರ್ಧ ನೋಡ್ತಾವ್ರ ನಮ್ಮನ್ನ. ಇನ್ನು ಅದು ನೋಡ್ದಿದ್ದಂಗೆ ಆಗ್ಬಿಟ್ರೆ ನಾಲ್ಕು ವರ್ಷ ನಾವು ಸರ್ವೆ ಮಾಡೋದು ಕಷ್ಟ. ಸೊ ಅದಕ್ಕೋಸ್ಕರ ನಾವು ನಮ್ಮ ಜವಾಬ್ದಾರಿ ಅವ್ರು ಏನ್ ಕೊಟ್ಟಿದಾರೋ ಆ ಜವಾಬ್ದಾರಿ ಫಸ್ಟ್ ಮಾಡೋಣ. ಅವ್ರು ಕರ್ಸೋದಂತೂ ನಾವು ಮಾಡೇ ಮಾಡ್ತೀವಿ. ಕರ್ಸ್ಬಿಟ್ಟು ಕೂತ್ಕೊಂಡು ಎದುರುಗಡೆ ನೋಡಪ್ಪ, ಎಲ್ಲರೂ ಕೂಡ ನೀವು ಎತ್ಕೊಟ್ಟೋದಾಗ್ಲಿ ಅವ್ರು ಎತ್ಕೊಟ್ಟೋದಾಗ್ಲಿ ಮಾಡ್ತೀರಾ. ಇಬ್ರು ಜೊತೆಲಿ ಹೋಗೋದಿದ್ರೆ ನಾವು ಜೊತೆಲಿ ಬರ್ತೀವಿ, ನಮ್ಮ ಜೊತೆಲಿ ಬರೋದಿದ್ರೆ ಬನ್ನಿ, ಇಲ್ಲ ಅಂದ್ರೆ ನೀವು ಮನೆ ಬರ ನೀವೇನ್ ಬೇಕಾ ಮಾಡ್ಕೊಂಡ್ರೆ ನಮ್ಮ ಪಾಡಿಗೆ ನಾವೆಲ್ಲರೂ ಜೊತೆಲಿ ಹೋಗ್ತೀವಿ ಅಂತ ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ. ಎರಡನೇ ವಿಚಾರ, ಇವತ್ತು ತಾಲೂಕಿಗೆ ನಾವು ಬಂದು ಇವತ್ತು ನಮ್ಮ ಲೀಡರ್ಸ್ ಎಲ್ಲ ಕರೆಸಿ ಇವತ್ತೆಲ್ಲ ನಾವು ಸಮ ಮನಸ್ಕರು ಅಂತ ಏನ್ ಕರಿತೀವಿ ನಾವು ಅವ್ರನ್ನ ಮಾತ್ರ ಇಲ್ಲಿ ಸೇರಿಸಿದ್ವಿ. ನಮ್ಮಲ್ಲಿ ಗುಂಪುಗಾರಿಕೆ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ನೋಡ್ತಾ ಇದೀವಿ. ಇಬ್ರು ಒಂದೊಂದು ಕಡೆಯಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ನಾವು ಪಾರ್ಟಿನ ದೊಡ್ಡದು ಮಾಡಿದ್ರೆ ತಾನೇ ನಾವು ಪಾರ್ಟಿ ನೆಕ್ಸ್ಟ್ ಗೆಲ್ಲಕ್ಕಾಗುತ್ತೆ. ಇಲ್ಲಾಂದ್ರೆ ಪ್ರಕಾರ ಯಾಕಂದ್ರೆ ಇವತ್ತು ಸುಧಾಕರಣ ಇದ್ದಾರೆ ಮಿನಿಸ್ಟರ್, ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ಮುಂದಾಳತ್ವದಲ್ಲಿ, ಅವರ ಒಂದು ಡೈರೆಕ್ಷನ್ ಅಲ್ಲಿ ಇಬ್ಬರು ಒಂದು ಮಾಡಬೇಕು ಅಂತ ನಮ್ಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಅದರ ಪ್ರಕಾರ ನಮ್ಮ ಕಡೆಯಿಂದ ಏನ್ ಎಫರ್ಟ್ ಹಾಕ್ಬೇಕು ಹಾಕ್ತೀವಿ. ಆಮೇಲೆ ಮುಂದಕ್ಕೆ ನೋಡೋಣ.
ಈಗ ನಾಳೆ ಲೋಕಸಭೆ ಚುನಾವಣೆ, ನಾಳೆ ನಾಮಿನೇಷನ್ ಇದೆ.
ಒಟ್ಟಿನಲ್ಲಿ ಏನಾದ್ರು ಹೌದು, ನಾಳೆ ನಾಮಿನೇಷನ್ ಆ ನಾಳೆ ನಾಮಿನೇಷನ್ಗೋಸ್ಕರನೇ.
ಯಾವ ರೀತಿ ತಾವು ಪ್ರತಿಕ್ರಿಯೆ ನೀಡ್ಕೊಳ್ತೀರಿ?
ಯಾಕಂದ್ರೆ ಈಗ ನೀವು ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರೆ ಆ, ಕೆಲವು ಗುಂಪುಗಾರಿಕೆ ಆಗಿ ಆ, ದೇವಸ್ಥಾನದಲ್ಲಿ ಆಗಿರುವಂತ ಒಂದು ಅಚಾತುರ್ಯ ಏನಾಗಿದೆ ಅದಾಗಿದೆ. ಅದು ಏನಾಗುತ್ತೆ ಅಂದ್ರೆ ಮತದಾರರವರೆಗೂ ರೀಚ್ ಆಗಬಾರ್ದು ಅನ್ನೋದು ಆ ಡ್ಯಾಮೇಜ್ ಕಂಟ್ರೋಲಿಂಗ್ ಅಲ್ಲಿ ನಾವು ಇವತ್ತು ಬಂದಿದ್ದೀವಿ. ಎಲ್ಲಾ ಪಾರ್ಟಿ ಮುಖಂಡರು ನಾವು ರಿಕ್ವೆಸ್ಟ್ ಮಾಡಿದೀವಿ, ನೀವು ದಯವಿಟ್ಟು ಯಾರ ಕಡೆನೂ ಐಡೆಂಟಿಫೈ ಮಾಡ್ಕೊಂಡು ಹೋಗ್ಬೇಡಿ, ನೀವು ಕಾಂಗ್ರೆಸ್ ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ.
ಇವತ್ತು ಕ್ಷೇತ್ರದಲ್ಲಿ ಹತ್ತತ್ರ ತಾವು ಇವಾಗ ದಿಢೀರ್ನ ಬಂದಿರೋದಕ್ಕೋಸ್ಕರ ಮೂರು ಬಣಗಳು ಸ್ಟಾರ್ಟ್ ಆಯಿತು ಅನ್ನೋ ಲೆಕ್ಕದಲ್ಲಿದ್ದಾರೆ. ಗೊಂದಲ ಸ್ಟಾರ್ಟ್ ಆಗದಿದ್ರೆ ಸಾಕು ಅನ್ನೋದು ನನ್ನ ಇದು.
ಅಲ್ಲ, ಇದೇನಾಗಿದೆ ಅಂದ್ರೆ ಬಣ್ಣ ಕಟ್ತಾ ಇರೋದು. ಸೊ ಫಸ್ಟ್ ಒಂದಾಗಬೇಕು ಅಂದ್ರೆ ಮುಕ್ತವಾಗಿ ನಾವು ಆ- ಆ ಸಿಚುಯೇಷನ್ ನಾವು ಅಬ್ಸರ್ವ್ ಮಾಡಬೇಕು. ಅವ್ರು ಬರಬಾರ್ದು, ಇವ್ರು ಬರಬಾರ್ದು ಅಂದ್ರೆ ನಾಳೆ ಮೂರನೇವ್ರಿಗೆ ಇಬ್ಬರ ಜಗಳ, ಮೂರನೇವ್ರಿಗೆ ಲಾಭ ಬಂದೇ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಎಫರ್ಟ್ ಮಾಡ್ತಾ ಇದ್ದೀನಿ.
ಇವಾಗ ಕ್ಷೇತ್ರ ವಿಚಾರಕ್ಕೆ ತಂದ್ರೆ ಆ, ರಾಷ್ಟ್ರ ವರಿಷ್ಠರು ಎಲ್ಲೋ ಕುಂದಿರಿಸಿ ಇವ್ರನ್ನ ಸಂಧಾನ ಮಾಡಿಲ್ಲ, ಸರಿಯಾದ ರೀತಿಯಲ್ಲಿ ಸಂಧಾನ ಮಾಡಿಲ್ಲ ಅನ್ಸುತ್ತೆ.
ಹಾ, ಇಲ್ಲ, ಅದು ನನಗೆ ಇವತ್ತಿಗೂ ಇದೆ. ಯಾಕಂದ್ರೆ ನಾನು ಅದ್ರ ಬಗ್ಗೆ ನಾನು ತುಂಬಾ ಎಫರ್ಟ್ ಮಾಡಿದೆ. ಯಾಕಂದ್ರೆ ಎಲೆಕ್ಷನ್ ಅಲ್ಲಿ ನಾವು ಮೊನ್ನೆ ವಿಧಾನಸಭಾ ಎಲೆಕ್ಷನ್ಸ್ ಅಲ್ಲಿ as a block Congress president, ನಾನು ಅವತ್ತು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ ಕೂಡ. ಅದಾದ್ಮೇಲೆ ನಾನು ಪ್ರತಿ ಸತಿನೂ ಕೂಡ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಕೂಡ ಹೈಕಮಾಂಡಲ್ಲಿ. ಇಬ್ಬರ ಮುಖಂಡರು ಯಾರ್ಯಾರಿಗೆ ಬಿಂಬಿಸ್ತಾ ಇದ್ರು ಅವ್ರವ್ರ ಅಭ್ಯರ್ಥಿಗಳನ್ನ, ಅವ್ರಿಬ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ಅಣ್ಣ ಇಬ್ಬರು ಒಂದು ಮಾಡ್ರಿ, ಇಲ್ಲ ಅಂತ ಹೇಳಿದ್ರೆ ಪಾರ್ಟಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ನಾನು ಆ, ಮುಕ್ತವಾಗಿ ಮಾತಾಡಿ ಹೇಳ್ತೀನಿ ಕೂಡ. ಆ, ವಿ- ಆ, ಬೇರೆ ಬೇರೆ ಕಾರಣಗಳಿಂದ ಅದು ಮೀಟಿಂಗ್ ಆಗಲಿಲ್ಲ ಆವತ್ತಿನ ಪರಿಸ್ಥಿತಿಗಳಲ್ಲಿ. ಸೊ ಇವತ್ತು ನಿಮ್ಗೆ ರಿಸಲ್ಟ್ ಗೊತ್ತಿದೆ.
ನೀವು ನೋಡಿದ್ರಿ, ಅವರು ಬೆಳೆಸಿದಂಥ ಈ ಕುಟುಂಬದ ಮೇಲೆ ಇರ್ತಕ್ಕಂಥ ನಿಷ್ಠೆ ಯಾವ ಮಟ್ಟಕ್ಕಿದೆ ಅಂದರೆ, ನಾನು ಸಹ ಪುಟ್ಟು ಬಣದ ಪರವಾಗಿ ಒಬ್ಬ ಇಂಡಿಪೆಂಡೆಂಟ್ ಕೂಡ ಸಹಾಯ ಮಾಡಿದ್ದೀನಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಯಾಕೆ ಶಶಿ ಅವರು ಫೋನ್ ಮಾಡಿದ್ರೆ ನಾವೆಲ್ಲ ಬರ್ತೀವಿ ಅಂತಂದರೆ, ಇಲ್ಲೊಂದು ಸಮಾನ ಮನಸ್ಕರ ತಂಡ ಇದೆ. ಆ ತಂಡ ಎಲ್ಲರೂ ಸೇರಬೇಕು. ಸೇರಿದಾದ್ಮೇಲೆ ಕೆ ಪಿ ಸಿ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಮೀಟಿಂಗ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ನಿನ್ನೆ ಪುಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು ನಮಗೂ ಭಾಳ ಖುಷಿ ಕೊಟ್ಟದ್ದು ವಿಚಾರ. ನಾವು ರಾಜೇಗೌಡರನ್ನ ತಂಡನಾಗಲಿ, ಅವರು ರಾಜೇಗೌಡರನ್ನಾಗಲಿ ದುಷ್ಟ ಮಾಡೋದು ಈ ಸಂದರ್ಭದಲ್ಲಿ ನಾವು ಮಾಡೋದು ತಪ್ಪಿದೆ, ಮುಂದೆ ನಾವು ಮಾಡೋದು ಇಲ್ಲ. ಶಶಿಯವರ ಒಂದು ಲೀಡರ್ಶಿಪ್ಪಲ್ಲಿ, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ನಾವು ಮಾಡ್ತೇವೆ. ಶಶಿವರು ಯಾವ ರೀತಿ ಹೇಳ್ತಾರೆ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ, ಆ ರೀತಿ ಇಬ್ಬರು ಬಣಗಳ ತಂಡದ ಮತ್ತು ಇಬ್ಬರು ನಾಯಕರುಗಳು ನಡ್ಕೊಂಡು ಹೋಗ್ತಾರೆ.